ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ STRAIGHT HIT SUGUNA. ನೀವು STRAIGHT HIT SUGUNA YouTube ಚಾನೆಲ್ನ ನೋಡ್ತಾ ಇದ್ದೀರಾ. ನಾನಿವತ್ತು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಬಂದಿದ್ದೀನಿ. ಇದೇನಪ್ಪ ಹೆಸರು ತುಂಬಾ ವಿಶೇಷವಾಗಿದೆ, ವಿಭಿನ್ನವಾಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅಷ್ಟೇ ಅಲ್ಲ, ಇಲ್ಲಿ ಸಿಗ್ತಿರುವಂಥ ಟ್ರೀಟ್ಮೆಂಟ್ಸ್ ಕೂಡ ಅಷ್ಟೇ ವಿಶೇಷವಾಗಿದೆ. ಯಾಕೆ ನಾವು ಈ ಒಂದು ಆಸ್ಪತ್ರೆ ಬಗ್ಗೆ ತಿಳ್ಕೋಬೇಕು ಅಂತಿದ್ದೀರಾ? ಎಸ್, ಈ ಆಸ್ಪತ್ರೆ ಶುರುವಾದಂತಹ ಉದ್ದೇಶ ಮತ್ತು ಇಲ್ಲಿ ಸಿಗ್ತಿರುವಂತಹ ಟ್ರೀಟ್ಮೆಂಟ್ಸ್ ಅನ್ನ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಹದಿನೈದು ದಿನದಲ್ಲಿ ನಿಮ್ಮ ಹತ್ತು ಕೆ ಜಿ ತೂಕ ಇಳಿಸ್ಕೋಬಹುದು ಅಂದ್ರೆ ನನಗಂತೂ ಆಶ್ಚರ್ಯ ಆಯಿತು, ನಿಜಾನ ಇದು ಅಂತ ಅನ್ಕೊಂಡೆ. ಅಷ್ಟೇ ಅಲ್ಲ, ನಿಮ್ಮ ಕೂದಲು ಉದುರುವಿಕೆ ಒಂದು ಸಮಸ್ಯೆ ಇರ್ಬೋದು, ಪಿ ಸಿ ಒ ಡಿ ಸಮಸ್ಯೆ ಇರಬಹುದು, ಈ ಥರ ಸುಮಾರಷ್ಟು ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಇದೆ ಅಂತ ಹೇಳ್ತಿದ್ದಾರೆ. ಬನ್ನಿ ಹಾಗಾದ್ರೆ ಡಾಕ್ಟರ್ ರಂಜಿತಾ ಅವರು ನಮ್ಮ ಜೊತೆಗಿದ್ದಾರೆ, ತಕ್ಷಣ ಆಸ್ಪತ್ರೆಯ ವೈದ್ಯರು. ಅವ್ರ ಹತ್ರ ಮಾತಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ನಮಸ್ಕಾರ.
ಮ್ಯಾಮ್, ಹೆಸರೇ ತುಂಬಾ ವಿಭಿನ್ನವಾಗಿದೆ, ತಕ್ಷಣ ಅಂತ, ತಕ್ಷಣ ಆಯುರ್ವೇದ ಆಸ್ಪತ್ರೆ. ಏನು ಈ ಒಂದು ಆಸ್ಪತ್ರೆಯ ವಿಶೇಷ? ಯಾಕೆ ಈ ಆಸ್ಪತ್ರೆ ಶುರು ಮಾಡಿದಂತಹ ಅದರ ಹಿಂದಿನ ಉದ್ದೇಶ ಏನು?
ಸೊ ತಕ್ಷಣ ಅನ್ನೋದು ಸ್ಯಾನ್ಸ್ಕೃತ್ ವರ್ಡ್. ಸೊ ಅದು ತಕ್ಷಣ ಅಂದರೆ ಇಮಿಡಿಯೇಟ್ಲಿ ನಿಮಗೆ ರಿಸಲ್ಟ್ಸ್ ಅಥವಾ immediately prepared freshly prepared medicines ನಿಮಗೆ ಸಿಗೋದ್ರಿಂದ ನಾವು ತಕ್ಷಣ ಅಂತ ಹಾಕಿದ್ದೀವಿ. ಇದು ತಕ್ಷಣ ಆಯುರ್ವೇದ ಹಾಸ್ಪಿಟಲ್ ಅನ್ನೋದು ಶುರು ಮಾಡಿದ್ದು ಡಾಕ್ಟರ್ ಆಶಾ ಕಿರಣ್ ಮತ್ತು ಡಾಕ್ಟರ್ ಮಾನಸ ಭಟ್ ಅಂತ. ಇದಕ್ಕೆ ಶುರು ಮಾಡಿದ್ದು ಏನು ಏನಕ್ಕೆ ಅಂತ ಅಂದರೆ, ಎಷ್ಟೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ ಎಷ್ಟೊಂದು ಜನ ತೊಗೊಂಡ್ರು ಅದಕ್ಕೆ ತಕ್ಕಂಥ ರಿಸಲ್ಟ್ ಸಿಗದೆ ಇರೋದ್ರಿಂದ ಆಯುರ್ವೇದದ್ದು ರಿಯಲ್ ಪೊಟೆನ್ಷಿಯಲ್ ಏನಂತ ಗೊತ್ತಾಗದೇ ಇದೆ. ಸೊ ಹಾಗಾಗಿ ಅದಕ್ಕೆ ಮೇಯ್ನ್ ಸೊಲ್ಯೂಷನ್ ಏನಂತಂದರೆ ಫ್ರೆಶ್ ಫ್ರೆಶ್ಲಿ ಪ್ರಿಪೇರ್ಡ್ ಮೆಡಿಸಿನ್ಸ್ ನಮ್ಮಲ್ಲಿ ನಾವು ತಯಾರಿಸೋದ್ರಿಂದ ನಿಮಗೆ ಇಮಿಡಿಯೇಟ್ಲಿ ನಿಮಗೆ ತಾಗುತ್ತೆ ಚೆನ್ನಾಗಿ ಮೆಡಿಸಿನ್ಸು ಆ್ಯಂಡ್ ರಿಸಲ್ಟ್ಸ್ ತುಂಬ ಬೇಗ ಚೆನ್ನಾಗಿ ಸಿಗುತ್ತೆ ಅಂತ.
ಬ್ಯೂಟಿಫುಲ್ ಉದ್ದೇಶದಿಂದ ಶುರು ಮಾಡಿದ್ದೀರಾ ತಕ್ಷಣ ಆಸ್ಪತ್ರೆ. ಇಲ್ಲಿ ಯಾವುದೆಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಅನ್ನೋದು ಸಿಗ್ತಾ ಇದೆ ಮ್ಯಾಮ್?
ಸೊ ನಮ್ಮ ಹಾಸ್ಪಿಟಲಲ್ಲಿ ಎಲ್ಲ ಥರದ ಕಾಯಿಲೆಗೂ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಆ್ಯಕ್ನೆ ಆಗಲಿ, ಹೇರ್ ಫಾಲ್ ಆಗಲಿ, ಒಬಿಸಿಟಿ ಆಗಲಿ, ಪಿ ಸಿ ಒ ಡಿ ಆಗಲಿ, ಅಥವಾ ವಿಮೆನ್ಸಿಗೆ ಬರೋ ಅಬ್ನಾರ್ಮಲ್ ಮೆನ್ಸ್ಟ್ರುವಲ್ ಫ್ಲೋ ಆಗಲಿ, ತುಂಬ ಪೀರಿಯಡ್ಸ್ ಆಗದೆ ಇರೋದು ಅಥವಾ ಪೀರಿಯಡ್ಸ್ ತುಂಬ ಜಾಸ್ತಿ ಆಗೋದು, ಇಲ್ಲ ಮಂಡಿ ನೋವು, ಸೊಂಟ ನೋವು, ಮತ್ತು ಸ್ಕಿನ್ ಕಾಯಿಲೆ ಅಂದರೆ ಚರ್ಮ ಕಾಯಿಲೆ, ಸೋರಿಯಾಸಸ್ಸು, ಎಕ್ಸಿಮಾ, ವಿಟಿಲಿಗೋ ಅಂಥದ್ದು ಎಲ್ಲ ಥರದ ಕಾಯಿಲೆಗೂ, ಕಿಡ್ನಿ ಇಶ್ಯೂಸು, ಲಿವರ್ ಇಶ್ಯೂಸು ಎಲ್ಲ ಕಾಯಿಲೆಗೂ ನಮ್ಮ ಹತ್ರ ಟ್ರೀಟ್ಮೆಂಟ್ ಸಿಗುತ್ತೆ.
ಮುಖ್ಯವಾಗಿ ತಕ್ಷಣ ಆಸ್ಪತ್ರೆಯಲ್ಲಿ ವೆಯ್ಟ್ ಲಾಸ್ ಬಗ್ಗೆ ಕೇವಲ ಹದಿನೈದು ದಿನದಲ್ಲಿ ಹತ್ತು ಕೆ ಜಿ ತೂಕ ಕಡಿಮೆ ಮಾಡ್ಕೋಬಹುದು ಅಂತಹ ಒಂದು ಪರಿಹಾರ ಟಿಪ್ಸು ಇಲ್ಲಿ ಕೊಡ್ತಾರೆ, ಅಂತಹ ಚಿಕಿತ್ಸೆ ಸಿಗತ್ತೆ ಅಂತ ಹೇಳಿದ್ರು. ನಿಜನಾ ಇದು? ನಂಗೆ ಕೇಳಿ ಶಾಕ್ ಆಯಿತು, ಸರ್ಪ್ರೈಸ್ ಆಯಿತು. ನಿಜನಾ ಮ್ಯಾಮ್ ಇದು?
ಹೌದು, ನಮ್ಮ ತಕ್ಷಣ ಆಯುರ್ವೇದ ಹಾಸ್ಪಿಟಲಲ್ಲಿ ನಮ್ಮದು detoxification ಕಿಟ್ ಅಂತ ಮೇಯ್ನ್ಲಿ ವೆಯ್ಟ್ ಲಾಸಿಗಾಗಲಿ ಅಥವಾ ಚರ್ಮ ಕಾಯಿಲೆಗಾಗಲಿ ಅಥವಾ ಇದು ಎಲ್ಲ ಥರದ ಕಾಯಿಲೆಗೆ detoxification ಕಿಟ್ ಅಂತ ಕೊಡ್ತೀವಿ. ಸೊ ಇದರಲ್ಲಿ ನಿಮಗೆ ದೇಹದಲ್ಲಿ ಇರೋ ವಿಷ ಅಂಶ ಅಥವಾ ಟಾಕ್ಸಿನ್ಸನ್ನು ಫಸ್ಟು ದೇಹದಿಂದ ಕ್ಲಿಯರ್ ಮಾಡೋದ್ರಿಂದ ನಿಮಗೆ ಆಟೋಮ್ಯಾಟಿಕ್ಲಿ ವೆಯ್ಟ್ ಲಾಸ್ ಆಗುತ್ತೆ.
ಇದು ಹದಿನೈದು ದಿನದ ಪ್ರೋಗ್ರಾಮು. ಇದು ಮನೆಯಲ್ಲೇ ಮಾಡ್ಕೊಳ್ಳೋ ಥರ ಪ್ರೋಗ್ರಾಮ್ ಇರುತ್ತೆ.
ತಕ್ಷಣ ಆಸ್ಪತ್ರೆಯಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ವಿ ಹರ್ಬಲ್ಸ್ನೆಲ್ಲಾನು ಅಲ್ಲೇ ಇಮಿಡಿಯೇಟ್ ಆಗಿ ಹೆಸರನ್ನ ಇಡೋಕ್ಕೂ ಅದೇ ಕಾರಣ ಅಂತಾನು ಹೇಳ್ತಾ ಇದ್ರಿ. ಅಂದರೆ ಯಾರಾದರೂ ಸಮಸ್ಯೆ ಇದೆ ಅಂತ ಬಂದರೆ ಇಮಿಡಿಯೇಟ್ ಆಗಿ ಅವ್ರನ್ನ ಕನ್ಸಲ್ಟೆಂಟ್ನ ನೋಡ್ತೀರಿ, ಮಾಡ್ತೀರಿ, ಏನು ಪ್ರಾಬ್ಲಮ್ ಇದೆ ಅಂತ ಕೇಳ್ಕೊತೀರಾ. ಹಾಗೆ ಇಮಿಡಿಯೇಟ್ ಆಗಿ ಅಲ್ಲೇ ಎಲ್ಲ ಒಂದು ಹರ್ಬ್ಸನ್ನು ಯೂಸ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರಿಗೆ ಬೇಕಾಗಿರುವಂತಹ ಒಂದು ಮೆಡಿಸನನ್ನು ತಯಾರು ಮಾಡಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು ವೆರಿ ಇಂಟ್ರೆಸ್ಟಿಂಗ್ ವಿಷಯ ಅಂತ ಅನ್ನಿಸ್ತು. ಹೌದಾ ಮ್ಯಾಮ್?
ಹೌದು. ಸೊ ಒಬ್ಬೊಬ್ರದ್ದು ನಾಡಿಯಲ್ಲಿ ಚೆಕ್ ಮಾಡಿಬಿಟ್ಟು ಅವರಿಗೆ ತಕ್ಕಂಥ ಮೆಡಿಸಿನ್ಸು, ಅಂದರೆ ಅವ್ರಿಗೆ ವಾತ ಆಗಲಿ, ಪಿತ್ತ ಆಗಲಿ, ಕಫ ಆಗಲಿ, ಅಥವಾ ಅವ್ರ ಬಾಡಿದು ನಾಡಿ ಪ್ರಕೃತಿ ಎಲ್ಲ ಪರೀಕ್ಷೆ ಮಾಡಿಬಿಟ್ಟು ಅವರಿಗೆ ಸ ಕಸ್ಟಮೈಸ್ಡ್ ಆಗಿ ಮೆಡಿಸಿನ್ಸ್ ಮಾಡಿ ಕೊಡೋದ್ರಲ್ಲಿ ನಾವು ಸ್ಪೆಷಲೈಸೇಷನ್ ಜಾಸ್ತಿ ಇರೋದು.
ಈಗಾಗಲೇ ನೀವು ಇಲ್ಲಿ ತಯಾರಾಗುವಂಥ ಮೆಡಿಸಿನ್ಸನ್ನು, ಹರ್ಬ್ಸನ್ನು ಕೂಡ ನೀವು ನೋಡಿದ್ದೀರಾ. ಅಷ್ಟೇ ಅಲ್ಲ, ಇಲ್ಲಿ ನಿಮಗೆ ಯಾವುದೇ ಒಂದು skin problem ಇರಬಹುದು, ಅದರ ಜೊತೆಗೆ ಕೂದಲು ಸಮಸ್ಯೆ ಇರಬಹುದು, ಹಾಗೆ ನಿಮ್ಗೇನಾದ್ರು diabetic ಆಗಿರಬಹುದು, ಇದೆಲ್ಲದಕ್ಕೂ ಕೂಡ ಪರಿಹಾರ ಇದೆ ಅಂತ ಹೇಳಿ. ಸೊ ಇದೆಲ್ಲದಕ್ಕೂ ಇಮಿಡಿಯೇಟ್ ಆಗಿ ಪರಿಹಾರ ಸಿಗತ್ತಾ ಅಂತ?
ಹಾಂ, ಡಯಾಬಿಟಿಸಿಗಾಗಲಿ ಅಥವಾ ನಿಮ್ಮದು ಸ್ಕಿನ್ ಇಶ್ಯೂಸ್ ಆಗಲಿ, ಹೇರ್ ಫಾಲ್ ಆಗಲಿ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಸೊ ನಮ್ಮದು ಡಯಾಬಿಟಿಸಲ್ಲಿ ಏಳೇ ದಿನಕ್ಕೆ ಎಷ್ಟೊಂದು ಜನಕ್ಕೆ ರಿವರ್ಸ್ ಮಾಡೋಕ್ಕಾಗ್ತಿದೆ. ಆದರೆ ಎಷ್ಟು ಬೇಗ ಅವ್ರಿಗೆ ಡಯಾಬಿಟಿಸ್ ಡಯಾಗ್ನೋಸ್ ಆಗಿದೆಯೋ ಅಷ್ಟು ಬೇಗ ಬಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ತುಂಬ ಜನ ಮಾತ್ರೆಗಳು, ಇನ್ಸುಲಿನ್ ತೊಗೋತಿರೋರಿಗೆ ಎಷ್ಟೊಂದು ಜನ ನಾವು ಮೆಡಿಸಿನ್ಸ್ನ ಕಂಟ್ರೋಲ್ ಮಾಡಿ ನಮ್ಮದು ಆಯುರ್ವೇದಿಕ್ ಮೆಡಿಸಿನ್ಸ್ ಅಷ್ಟರಲ್ಲೇ ನಿಮಗೆ ಡಯಾಬಿಟಿಸ್ನ ನಾವು ಕ್ಯೂರ್ ಮಾಡಿದ್ದೀವಿ.
ವಯಸ್ಸಾಗ್ತಾ ಆಗ್ತಾ ಬಹಳ ಜನಕ್ಕೆ ಮಂಡಿ ನೋವು ಅಂತ ಬಹಳ ಜನ ಹೇಳ್ತಾರೆ. ಸೊ ಮಂಡಿ ನೋವು ಕೂಡ ನಮ್ಮ ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿ ಪರಿಹಾರ ಇದೆ ಅಂತ.
ಸೊ ಮಂಡಿ ನೋವಿಗಾಗಲಿ ಅಥವಾ ಏಜ್ ರಿಲೇಟೆಡ್ ಯಾವುದೇ ಥರ ಕಾಯಿಲೆಗೂ ಆಗಲಿ ನಮ್ಮ ಹತ್ರ pancharma ಟ್ರೀಟ್ಮೆಂಟ್ಸ್ ಅಂತ ಇರುತ್ತೆ. ಅದ್ರ ಜೊತೆಗೆ ಮೆಡಿಸಿನ್ಸ್ ಕೊಡ್ತೇವೆ. ಸೊ ನಿಮಗೆ ಕಂಪ್ಲೀಟ್ ರಿವರ್ಸಲ್, ನಿಮಗೆ ಸರ್ಜರಿ ಎಷ್ಟೊಂದು ಜನಕ್ಕೆ ಹೇಳಿರ್ತಾರೆ, ಮಂಡಿ ನೋವು ಅಂದ ತಕ್ಷಣ ಸರ್ಜರಿ ಅಂತ ಹೇಳಿರ್ತಾರೆ. ಆದರೆ ನಮ್ಮ ಮೆಡಿಸಿನ್ಸಲ್ಲಿ ನಮ್ಮ pancharma ಟ್ರೀಟ್ಮೆಂಟ್ಸ್ ತೊಗೊಂಡಿರೋರು ಎಷ್ಟೊಂದು ಜನ ಇನ್ ಆರಾಮಾಗಿದ್ದಾರೆ, ನಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾರೆ. ಇಲ್ಲಿ ನಾವೇ ನಮ್ಮದೇ ಓನ್ ಆಯಿಲ್ ಪ್ರಿಪೇರ್ ಮಾಡ್ತೀವಿ, ಅದು ಕಸ್ಟಮೈಸ್ ಮಾಡಿ ಮಾಡಿರ್ತೀವಿ. ಫ್ರೆಶ್ ಆಗಿ ಪ್ರಿಪೇರ್ ಮಾಡೋದ್ರಿಂದ ನಿಮಗೆ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ.
ನನಗೆ ಬಹಳ ಆಶ್ಚರ್ಯ ಅನಿಸಿದ್ದು ತಕ್ಷಣ ಆಸ್ಪತ್ರೆಯ ಬಗ್ಗೆ ಇನ್ನೊಂದು ವಿಚಾರ ಏನಂದ್ರೆ, ಸಾಮಾನ್ಯವಾಗಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಯಾವುದೇ ಕಾಯಿಲೆ ಆರಂಭದ ಹಂತದಲ್ಲಿದ್ದರೆ ಅದಕ್ಕೆ ಪರಿಹಾರ ಸಿಗತ್ತೆ ಅಂತ ಹೇಳ್ತಾರೆ. ಆದರೆ ತಕ್ಷಣ ಆಸ್ಪತ್ರೆಯಲ್ಲಿ ಅವರು ಏನಾದರೂ ಕ್ರಾನಿಕಲ್ ಅಂದರೆ ತುಂಬ ವರ್ಷಗಳಿಂದ ಆ ಸಮಸ್ಯೆಯಿಂದ ಬಳಲ್ತಾ ಇದ್ರೂ ಕೂಡ ಅಂತಹ ಸಮಸ್ಯೆಗೂ ಕೂಡ ಇಲ್ಲಿ ಪರಿಹಾರ ಇದೆ, ತಕ್ಷಣ ಪರಿಹಾರ ಇದೆ ಅನ್ನುವಂಥದ್ದು. ಬನ್ನಿ ಈ ಬಗ್ಗೆ ಕೇಳೋಣ.
ಸೊ ಕ್ರಾನಿಕ್ ಕಂಡೀಷನ್ಸ್ಗೂ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಇದು ಬರೀ ಆರಂಭದ ಸ್ಟೇಜಸ್ ಅಷ್ಟೇ ಅಲ್ಲ, ಎಷ್ಟೇ ಎಷ್ಟೊಂದು ಜನ ಬೇರೆ ಎಷ್ಟೊಂದು ಕಡೆ ಟ್ರೈ ಮಾಡಿ ಆಗದೇ ಇದ್ದು ಲಾಸ್ಟಿಗೆ ಇಲ್ಲಿ ಬರ್ತಾರೆ. ಬಟ್ ಇಲ್ಲಿ ಬಂದಿದ್ದಾಗ ನಿಮಗೆ ಕರೆಕ್ಟಾಗಿ ಮೂಲ ಕಾರಣ ತೆಗೆದು ನಿಮಗೆ ಮೆಡಿಸಿನ್ಸ್ ಮತ್ತು ಟ್ರೀಟ್ಮೆಂಟ್ ಕೊಡೋದ್ರಿಂದ ನಿಮಗೆ ಕ್ರಾನಿಕ್ ಎಂಥದೇ ಎಷ್ಟೇ ವರ್ಷದ್ದು ಕಾಯಿಲೆಗಾಗಿದ್ರೂ ನಿಮಗೆ ಕಂಪ್ಲೀಟ್ ವಾಸಿ ಆಗಿದೆ.
ನಾನು ಡಾಕ್ಟರ್ ಲಕ್ಷ್ಮಿ, ತಕ್ಷಣ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ಫಿಶಿ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. Usually panchakarma we will go for arthritis, lumbar spondylosis, cervical spondylosis, that is ಬೆನ್ನೋವು, ಸೊಂಟೆ ನೋವು, ಮೊಣಕಾಲು ನೋವು ಮತ್ತು ಸೋರಿಯಾಸಿಸ್ ಕಂಡೀಷನ್ಗೆ, ಲಿಗಮೆಂಟ್ ಟ್ಯಾರ್ಗೆ, ಈ ಈ ಥರ ಕಂಡೀಷನ್ಗೆಲ್ಲ ಪಂಚಕರ್ಮ ಮಾಡ್ತೇವೆ.
ತೂಕ ಇಳಿಸ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ತಕ್ಷಣ ಆಸ್ಪತ್ರೆಯಲ್ಲಿ, ಅದು ಹೇಗೆ ಮ್ಯಾಮ್, ನಿಜಾನ ಅದು?
detoxification treatment ಅಂತ ಹೇಳೋದು ನಮ್ಮದು premium product. So mainly we are going detoxification for blood purification and blood circulation improve ಮಾಡೋಕ್ಕೆ, ಆರ್ಗ್ಯಾನ್ ಕ್ಲಿನ್ಸಿಂಗ್ ಮತ್ತು ಆರ್ಗ್ಯಾನ್ ಫಂಕ್ಷನಾಲಿಟಿ ಇಂಪ್ರೂವ್ ಮಾಡುತ್ತೆ, ಫ್ಯಾಟ್ ಸ್ಕ್ರೇಪಿಂಗ್ ಕೂಡ ಮಾಡುತ್ತೆ. ಪ್ಲಸ್ ಅದರಲ್ಲಿ ರೆಜ್ಯುನೇಷನ್ ಮಸಾಜಸ್ ಮೂರು ದಿನ ಬರುತ್ತೆ ಆ್ಯಂಡ್ ಟಾಕ್ಸಿನ್ಸ್ನ ಆಚೆ ಕಡೆ ಕಳ್ಸೋಕ್ಕೆ ಲೂಸ್ ಮೋಷನ್ ಥೆರಪಿ ಕೂಡ ಮಾಡ್ತೇವೆ. So it will help in weight loss ಮತ್ತು ಪಿ ಸಿ ಒ ಡಿ ಕಂಡೀಷನ್ಗೆ, ಇನ್ಫರ್ಟಿಲಿಟಿಗೆ, ಸೋರಿಯಾಸಿಸ್ಗೆ, ಗ್ಯಾಸ್ಟ್ರಿಕ್ಗೆ, ಈ ಥರ ಕಂಡೀಷನ್ಗೆಲ್ಲ we will prefer detoxification treatment.
ನೋಡಿ, ನೀವು ನೋಡ್ತಿದ್ದೀರಾ ಲೀಚಸ್ ಇದೆ ಇಲ್ಲೆಲ್ಲಾನು ಫುಲ್ಲು. ಈ ಬಾಟಲ್ಸ್ ಎಲ್ಲಾನು ಇದೆಲ್ಲ ಬಳಸದೇ ಇರುವಂತಹ ಒಂದು ಲೀಚಸ್, ಅಂದ್ರೆ ಇನ್ನು ಚಿಕಿತ್ಸೆಗೆ ಬಳಸದೇ ಇರುವಂತದ್ದು. ಸೊ ಜಿಗಣೆಯಿಂದ ಚಿಕಿತ್ಸೆಯನ್ನ ನೀಡ್ತಾರೆ ನಮ್ಮ ಕಾಯಿಲೆಗಳಿಗೆ ಅಂತ ಬಹಳ ಸರಿ ನಾನು ಕೇಳಿದ್ದೆ. ಬಟ್ ಇಲ್ಲಿ ಈಗ ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ಸೊ ನೀವು ಇದ್ರಲ್ಲೂ ನೋಡ್ಬೋದು, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಲೀಚಸ್ ಇದೆ ನೋಡಿ. ಇದೆಲ್ಲದರಿಂದಾನು ಕೂಡ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಾರೆ. ಇದೆಲ್ಲ ಕಾಯಿಲೆಗೆ ಆಲ್ರೆಡಿ ಬಳಸಿರುವಂತಹ ಜಿಗಣೆಗಳು. ಸೊ ದೊಡ್ಡದಾಗಿದೆ ನೋಡಿ, ಇದೆಲ್ಲಾನು ಎಷ್ಟೊಂದು ದೊಡ್ಡ ದೊಡ್ಡದಿದೆ ಜಿಗಣೆ. ಸೊ ಇದ್ರಲ್ಲಿ ಅವರ ಹೆಸರುಗಳನ್ನ ಬರೆದು ಬಿಟ್ಟು ಇಲ್ಲಿ ಎತ್ತಿಟ್ಬಿಡ್ತಾರಂತೆ. ಸೊ ಮ್ಯಾಮ್, ಮೊದಲಿಗೆ ಡಾಕ್ಟರ್ ಲಕ್ಷ್ಮಿ ಅವರು ನಮ್ ಜೊತೆಗಿದ್ದಾರೆ, ತಕ್ಷಣ ಆಸ್ಪತ್ರೆಯ ವೈದ್ಯರು. ಮ್ಯಾಮ್, ಜಿಗಣೆಯನ್ನ ಯಾವ್ದೆಲ್ಲ ಕಾಯಿಲೆಗೆ ಬಳಸ್ತೀರಾ ಚಿಕಿತ್ಸೆಗೋಸ್ಕರ?
ನಮ್ಮದು ತಕ್ಷಣ ಆಯುರ್ವೇದದಲ್ಲಿ ಸೆಕೆಂಡ್ ಪ್ರೀಮಿಯರ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು ಲೀಚ್ ಥೆರಪಿನ. So mainly we use it for the varicose veins, psoriasis, eczema condition, hair fall, alopecia, acnes, instant pain relief ಆಗಂತನೂ ನಾವು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ. ಸೊ ಈ ಲೀಚಸ್ ಎಲ್ಲ, ಈ ಅನ್ಯೂಸ್ಡ್ ಲೀಚಸ್ಸು ಇದೆಲ್ಲ, ಸೊ ಪೇಷಂಟಲ್ಲಿ ಯಾವುದು ಅಫೆಕ್ಟೆಡ್ ಏರಿಯಾ ಇರುತ್ತೋ ಅದರಲ್ಲಿ ಜಸ್ಟ್ ಒಂದು ಪ್ರಿಕ್ ಮಾಡ್ತೀವಿ. ಪ್ರಿಕ್ ಮಾಡಿಬಿಟ್ಟು ಆಮೇಲೆ ಲೀಚನ್ನು ಅಲ್ಲಿ ಬಿಡ್ತೇವೆ. ಸೊ ಅದು ರಕ್ತ ಕಂಡು ಕೂಡ್ಲೇ ಅಲ್ಲಿ ಹೋಗಿ ಅದನ್ನು ಕಚ್ಕೊಳ್ಳುತ್ತೆ. ಮತ್ತು ಅದು ಸಲೈವಾದಲ್ಲಿ ಹಿರುಡಿನಿನ್ ಅಂತ ಒಂದು ಸಬ್ಸ್ಟೆನ್ಸ್ ಇರುತ್ತೆ. ಅದು ನಮ್ಮದು ಬ್ಲಡ್ ಜೊತೆಗೆ ಮಿಕ್ಸ್ ಆಗುವಾಗ it acts like sir anticoagulant. So ಅಲ್ಲಿ ಏನೆಲ್ಲ ನಮಗೆ ಕೆಟ್ಟ ರಕ್ತ ಇರುತ್ತೋ ಅದೆಲ್ಲ ಫುಲ್ಲು ಅದು ಕುಡಿದ್ಬಿಟ್ಟು ಅದನ್ನು ಟಮ್ಮಿ ಫಿಲ್ ಆದಮೇಲೆ ಕೆಳಗಡೆ ಬಿದ್ದುಬಿಡುತ್ತೆ. ಆಮೇಲೆ ಅಲ್ಲಿ ಬಿದ್ದಿರುವ ಲೀಚನ್ನು ಕೂಡ ನಾವು ತಗೊಂಡು ಅದನ್ನು ಕೂಡ ಕ್ಲೀನ್ ಮಾಡಿ ವಾಮಿಟ್ ಮಾಡಿಸ್ತೇವೆ. ಅದರಲ್ಲಿ ಮೌ ಅದರ ಬಾಯಲ್ಲಿ ಸ್ವಲ್ಪ ಹರಿದ್ರ ಹಾಕಿಕೊಟ್ರೆ ಅದು ಲೀ ಏನು ಬ್ಲಡ್ ಕುಡಿದಿದೆಯೋ ಅದು ಫುಲ್ ಆಚೆ ಕಡೆ it will vomit out. ಆದಮೇಲೆ ಅದನ್ನು ಹರಿದ್ರ ಅಲ್ಲಿ ಕ್ಲೀನ್ ಮಾಡಿ, that is ಅರ್ಶಿನ ಪೌಡ್ರಲ್ಲಿ ಕ್ಲೀನ್ ಮಾಡಿ, ಈ ಥರ ನಾವು ಅನ್ಯೂಸ್ಡ್ ಲೀಚಸ್ ಅಂತ ಸೆಪ್ರೇಟ್ ಆಗಿ ಅವ್ರವ್ರದ್ದೇ ಹೆಸರು ಬರೆದು ಇಟ್ಬಿಡ್ತೀವಿ.
ಹ್ಮ್
ಸೊ that patient severity ಪ್ರಕಾರ they may come for five lea five sittings of leech therapy, six sittings of leech ಥೆರಪಿಗೆ ಬರ್ತಾರೆ. ಸೊ ಆವಾಗ ಈ ಲೀಚನೇ ನಾವು ಅವ್ರಿಗೆ ಯೂಸ್ ಮಾಡ್ತೀವಿ.
ಹ್ಮ್ Okay,
So that is the main speciality of varicose vein. ಇದು ಅಲ್ಲ, ಜಸ್ಟ್ ನಾವು ಅದು ಹೋಗಿ ಅಲ್ಲಿ ಸಕ್ ಮಾಡುವಾಗ ಸ್ವಲ್ಪ ಚುರ್ಕ್ ಚುರ್ಕ್ ಅಂತ ಬರುತ್ತೆ, ಬಟ್ ಅದು ಅಷ್ಟು ಏನು ಪೇನ್ಫುಲ್ ಟ್ರೀಟ್ಮೆಂಟ್ ಅಲ್ಲ.
ನೋವಾಗಲ್ವಾ, ಭಯ ಆಗತ್ತ?
ಆರಾಮಾಗಿ ಬಂದು one to one and half ಅವರ್ಸ್ವರೆಗೆ ಆಗುತ್ತೆ. ಮಾಡಿಕೊಂಡು ಆಮೇಲೆ ಅದು ಆದಮೇಲೆ ಕೂಡ ಪೇಷಂಟ್ಗೆ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತೇವೆ. ನೆಕ್ಸ್ಟ್ ಡೇ ಬಂದು ಕೂಡ ಅದಕ್ಕೆ ವೂಂಡ್ ಕೇರ್ ಮಾಡಿಬಿಟ್ಟು we will like follow the patient.
O ಜಿಗಣೆಯಿಂದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ಬೋದು, ಚಿಕಿತ್ಸೆಯನ್ನ ಕೊಡಬಹುದು ಅನ್ನೋದನ್ನ ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಒಟ್ಟಿನಲ್ಲಿ ತಕ್ಷಣ ಆಯುರ್ವೇದ ಆಸ್ಪತ್ರೆಯಲ್ಲಿ ನಿಮ್ಮ ಎ ಟು ಝೆಡ್ ಎಲ್ಲ ಕಾಯಿಲೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಸೊ ತಕ್ಷಣ ಬೇಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ.